ಝಾನ್ಸಿ ಮೈದಾನದಲ್ಲಿ ಶಿಕ್ಷಣ ಸಚಿವರಿಂದ ಜಾಗಿಂಗ್ ರೌಂಡ್ ಹಾಕಿದ ಸಚಿವರು. chintamani ರಾಜ್ಯ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಅವರು ಸೋಮವಾರ ರಾತ್ರಿ ನಗರದ ಮಾಳಪಲ್ಲಿಯ ತಮ್ಮ ನಿವಾಸದಲ್ಲಿ ತಂಗಿದ್ದ ಅವರು ಮಂಗಳವಾರ ಬೆಳಿಗ್ಗೆ ವಾಯುವಿಹಾರಕ್ಕಾಗಿ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣಕ್ಕೆ ಆಗಮಿಸಿ ಮೈದಾನದಲ್ಲಿ ಹತ್ತು ವರ್ಷಗಳ ನಂತರ ಜಾಗಿಂಗ್ ಮಾಡಿದರು. ಬೆಳಗಿನ ಜಾವ ಆರು ಹದಿನೈದು ನಿಮಿಷಕ್ಕೆ ಆಗಮಿಸಿದ ಸಚಿವರು ಇಡೀ ಮೈದಾನವನ್ನು ಹತ್ತು ರೌಂಡ್ ಹಾಕಿದರು. ಸಚಿವರೊಂದಿಗೆ ಹಲವಾರು ಮಂದಿ ಯುವಕರು, ಹಿರಿಯರು ಸಹ ಅವರ ಜೊತೆ ಜಾಗಿಂಗ್ ಮಾಡಿದ್ದು ವಿಶೇಷ. ಸಚಿವರ ಜಾಗಿಂಗ್ ಸ್ಪೀಡ್ಗೆ ಇತರೆ ಯುವಕರು ಅವರ ಜೊತೆಯಲ್ಲಿ ಬೆವರು ಸುರಿಸಿಕೊಂಡು ಜಾಗಿಂಗ್ ಮಾಡಿದರೆ, ಇನ್ನು ಕೆಲವರು ಒಂದೆರಡು ಸುತ್ತು ಸಚಿವರ ಜೊತೆಯಲ್ಲಿ ವಾಕಿಂಗ್ ಮಾಡಿ ಜೊತೆಯಲ್ಲಿ ಜಾಗಿಂಗ್ ಮಾಡಿ ವಿಶ್ರಾಂತಿ ಪಡೆದರೆ, ಇನ್ನು ಕೆಲವರು ಅವರ ಜೊತೆಯಲ್ಲಿ ಹತ್ತು ಸುತ್ತು ಜಾಗಿಂಗ್ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಕಳೆದ ಹತ್ತು ವರ್ಷಗಳಲ್ಲಿ ಒಂದು ಬಾರಿ ಸ್ನೇಹಿತರೊಬ್ಬರ ಜೊತೆಯಲ್ಲಿ ಮೈದಾನ ವೀಕ್ಷಣೆಗಾಗಿ ಬಂದಿದ್ದು ಬಿಟ್ಟರೆ ಮತ್ತೆ ಬಂದಿಲ್ಲ. ಎರಡನೇ ಬಾರಿಗೆ ಝಾನ್ಸಿ ಮೈದಾನಕ್ಕೆ ಇಂದು ಬಂದಿದ್ದೇನೆ ಎಂದು ಹೇಳಿದರು. ಕಳೆದ ಹತ್ತು ವರ್ಷಗಳ ಹಿಂದೆ ಝಾನ್ಸಿ ಮೈದಾನಕ್ಕೆ ಕಾಯಕಲ್ಪ ಕಲ್ಪಿಸುವ ಹಲವು ಯೋಜನೆಗಳು ಅಸ್ತವ್ಯಸ್ತವಾಗಿರುವ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಸಚಿವರು, ನನ್ನ ಊರು, ನಮ್ಮ ತಂದೆ ಮೈದಾನದ ಬಗ್ಗೆ ಇಟ್ಕೊಂಡಿರುವ ಕನಸು ಈಡೇರುವವರೆಗೂ ಶ್ರಮಿಸುವುದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಲವಾರು ಕ್ರೀಡಾಪಟುಗಳು, ವಾಯುವಿಹಾರಕ್ಕೆ ಬಂದವರು ಸಚಿವರ ಜೊತೆ ಝಾನ್ಸಿ ಮೈದಾನದ ಅಭಿವೃದ್ಧಿ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಸಹ ನಡೆಸಿದರು. ಝಾನ್ಸಿ ಮೈದಾನದಲ್ಲಿ ಶಿಕ್ಷಣ ಸಚಿವರಿಂದ ಜಾಗಿಂಗ್ ರೌಂಡ್ ಹಾಕಿದ ಸಚಿವರು. chintamani ರಾಜ್ಯ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಅವರು ಸೋಮವಾರ ರಾತ್ರಿ ನಗರದ ಮಾಳಪಲ್ಲಿಯ ತಮ್ಮ ನಿವಾಸದಲ್ಲಿ ತಂಗಿದ್ದ ಅವರು ಮಂಗಳವಾರ ಬೆಳಿಗ್ಗೆ ವಾಯುವಿಹಾರಕ್ಕಾಗಿ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣಕ್ಕೆ ಆಗಮಿಸಿ ಮೈದಾನದಲ್ಲಿ ಹತ್ತು ವರ್ಷಗಳ ನಂತರ ಜಾಗಿಂಗ್ ಮಾಡಿದರು. ಬೆಳಗಿನ ಜಾವ ಆರು ಹದಿನೈದು ನಿಮಿಷಕ್ಕೆ ಆಗಮಿಸಿದ ಸಚಿವರು ಇಡೀ ಮೈದಾನವನ್ನು ಹತ್ತು ರೌಂಡ್ ಹಾಕಿದರು. ಸಚಿವರೊಂದಿಗೆ ಹಲವಾರು ಮಂದಿ ಯುವಕರು, ಹಿರಿಯರು ಸಹ ಅವರ ಜೊತೆ ಜಾಗಿಂಗ್ ಮಾಡಿದ್ದು ವಿಶೇಷ. ಸಚಿವರ ಜಾಗಿಂಗ್ ಸ್ಪೀಡ್ಗೆ ಇತರೆ ಯುವಕರು ಅವರ ಜೊತೆಯಲ್ಲಿ ಬೆವರು ಸುರಿಸಿಕೊಂಡು ಜಾಗಿಂಗ್ ಮಾಡಿದರೆ, ಇನ್ನು ಕೆಲವರು ಒಂದೆರಡು ಸುತ್ತು ಸಚಿವರ ಜೊತೆಯಲ್ಲಿ ವಾಕಿಂಗ್ ಮಾಡಿ ಜೊತೆಯಲ್ಲಿ ಜಾಗಿಂಗ್ ಮಾಡಿ ವಿಶ್ರಾಂತಿ ಪಡೆದರೆ, ಇನ್ನು ಕೆಲವರು ಅವರ ಜೊತೆಯಲ್ಲಿ ಹತ್ತು ಸುತ್ತು ಜಾಗಿಂಗ್ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಕಳೆದ ಹತ್ತು ವರ್ಷಗಳಲ್ಲಿ ಒಂದು ಬಾರಿ ಸ್ನೇಹಿತರೊಬ್ಬರ ಜೊತೆಯಲ್ಲಿ ಮೈದಾನ ವೀಕ್ಷಣೆಗಾಗಿ ಬಂದಿದ್ದು ಬಿಟ್ಟರೆ ಮತ್ತೆ ಬಂದಿಲ್ಲ. ಎರಡನೇ ಬಾರಿಗೆ ಝಾನ್ಸಿ ಮೈದಾನಕ್ಕೆ ಇಂದು ಬಂದಿದ್ದೇನೆ ಎಂದು ಹೇಳಿದರು. ಕಳೆದ ಹತ್ತು ವರ್ಷಗಳ ಹಿಂದೆ ಝಾನ್ಸಿ ಮೈದಾನಕ್ಕೆ ಕಾಯಕಲ್ಪ ಕಲ್ಪಿಸುವ ಹಲವು ಯೋಜನೆಗಳು ಅಸ್ತವ್ಯಸ್ತವಾಗಿರುವ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಸಚಿವರು, ನನ್ನ ಊರು, ನಮ್ಮ ತಂದೆ ಮೈದಾನದ ಬಗ್ಗೆ ಇಟ್ಕೊಂಡಿರುವ ಕನಸು ಈಡೇರುವವರೆಗೂ ಶ್ರಮಿಸುವುದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಲವಾರು ಕ್ರೀಡಾಪಟುಗಳು, ವಾಯುವಿಹಾರಕ್ಕೆ ಬಂದವರು ಸಚಿವರ ಜೊತೆ ಝಾನ್ಸಿ ಮೈದಾನದ ಅಭಿವೃದ್ಧಿ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಸಹ ನಡೆಸಿದರು.
ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಸೋತ ನಂತರ ಬಹುಶಃ ಇದು ನನ್ನ ಎರಡನೇ ಅಥವಾ ಮೂರನೇ ಭೇಟಿ ಇರ್ಬೋದು ಹತ್ತು ವರ್ಷಗಳಲ್ಲಿ. ನಾನಿಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ನೋಡೋಕ್ಕೂ ಬರಲಿಲ್ಲ. ಏನಾಗಿದೆ ಅಂತಕ್ಕಂಥದ್ದನ್ನ ಬೇರೆಯವರಿಂದ ಮಾಹಿತಿ ಪಡ್ಕೊಳ್ತಾ ಇದ್ದೆ ಬಿಟ್ರೆ ನಾನು ಯಾವುದೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಕಾರಣ, ಎಂಟೂವರೆ ವರ್ಷದಲ್ಲಿ ಎಂಟು ಈ ಸ್ಟೇಡಿಯಂಗೆ ಒಂದು ರೂಪ ಕೊಟ್ಟಿದ್ದೆ ನಾನು. ಆದರೆ ದುರಾದೃಷ್ಟ ಅದನ್ನ ನಮ್ಮ ಚಿಂತಾಮಣಿ ನಗರ ಮತ್ತು ಕ್ಷೇತ್ರದ ಜನ ಅದನ್ನ ಯಾರು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಈಗ ಹತ್ತು ವರ್ಷ ಕಳೆದೋಗಿದೆ. ಈಗ ಹತ್ತು ವರ್ಷದಲ್ಲಿ ಏನೇನು ಬದಲಾವಣೆಗಳು ಮಾಡ್ಬೋದಾಗಿತ್ತು, ಸಾಧ್ಯತೆಗಳಿತ್ತು ಅಂತಕ್ಕಂಥದ್ದು ನಾವು ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಇದನ್ನ ಇವತ್ತು ನೋಡಿದಾಗ ಏನು ನಮ್ಮ ಈ ತಾಲೂಕಿನ, ಈ ನಗರದ ಯುವ ಜನತೆ ಕಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಬಹಳ ನೋವಾಗ್ತದೆ. ಯಾವುದೇ ರೀತಿ ದೂರದೃಷ್ಟಿ ಇಟ್ಕೊಂಡು ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮುಂದುವರಿಸ್ತಕ್ಕಂಥದ್ದು, ಈಗಿನ ಸಂದರ್ಭಕ್ಕೆ ಅನುಗುಣವಾಗಿ ಏನೇನು ಬದಲಾವಣೆಗಳು, ಏನೇನು ಹೊಸ ಹೊಸ ಬಗೆ ಬಗೆ ಆದಂಥ ಅವಕಾಶಗಳು ಕಲ್ಪಿಸ್ತಕ್ಕಂಥದ್ದಕ್ಕೆ ಅವಕಾಶಗಳಿದ್ರೂ ಕೂಡ ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಕನಿಷ್ಠ ಶೌಚಾಲಯ ಅದರ ಸೌಲಭ್ಯ ಕನಿಷ್ಠ ಅದು ಇಲ್ಲಿ ಬರ್ತಕ್ಕಂಥ ಪಾದಚಾರಿಗಳು ಯಾರು ಇವತ್ತು ವಾಯು ವಿಹಾರಕ್ಕೆ ಬರ್ತಾರೆ ಅಥವಾ ಆರೋಗ್ಯವನ್ನ ಸ ಸರಿಯಾಗಿ ಇಟ್ಕೋಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಯಾರ್ಯಾರು ಬರ್ತಾರೆ ಅವರು ಇಲ್ಲಿ ಶೌಚಾಲಯ ಉಪಯೋಗಿಸಂತ ವ್ಯವಸ್ಥೆ ಕೂಡ ಇಲ್ಲ. ಇಲ್ಲಿ ಏನು ಕೆಲವು ವ್ಯಾಯಾಮ ಮಾಡ್ತಕ್ಕಂಥ ಸಲಕರಣೆಗಳೇನು ಫಿಕ್ಸ್ ಏನು ಇಲ್ಲಿ ಜೋಡಣೆ ಮಾಡಿದ್ದಾರೆ, ಅದು ಕೂಡ ವೈಜ್ಞಾನಿಕವಾಗಿ ಮಾಡಿಲ್ಲ. ಮತ್ತು ಇಲ್ಲಿ ಮಹಿಳೆಯರದು ದೊಡ್ಡ ಬೇಡಿಕೆ ಇದೆ. ಇವತ್ತು ನಾನೇನು ಬಂದಾಗ ಮಹಿಳೆಯರು ನಮ್ಗೆ ಅಲ್ಲಿ ಎಕ್ಸಸೈಸ್ ಮಾಡುವಂತ ಕಡೆ ಪುರುಷರ ಸಂಖ್ಯೆ ಜಾಸ್ತಿ ಇದೆ, ಮಹಿಳೆಯರಿಗೆ ಅವಕಾಶ ಇಲ್ಲ. ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಮಹಿಳೆಯರಿಗೆ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಸಹ ಇಟ್ಟಿದ್ದಾರೆ. ಇಲ್ಲಿ ಜಿಮ್ ವ್ಯವಸ್ಥೆ ಈಗ ಒಳಗೆ ನೋಡಿದಾಗ ಇಲಾಖೆಯಿಂದ ಬಂದಿರತಕ್ಕಂಥ ಜಿಮ್ ಸಲಕರಣೆಗಳು ಯಾವ ರೀತಿ ಇಲ್ಲಿ ಉಪಯೋಗಕ್ಕೆ ಉಪಯೋಗಿಸ್ದೇನೆ ಇವತ್ತು ಕಿಲಿಬಿಡಿರ್ತಕ್ಕಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಯಾರು ದುಡ್ಡಿದು? ಇದರ ಸ್ಟೇಡಿಯಂನ ಜವಾಬ್ದಾರಿ ಯಾರು ಹೊತ್ತಿದ್ರು ಈ ಹತ್ತು ವರ್ಷದಲ್ಲಿ? ಅವ್ರಿಗೆ ಇದ್ರ ಬಗ್ಗೆ ಮಾಹಿತಿ ಇರ್ಲಿಲ್ವಾ? ಇದು ಇವತ್ತು ಈ ನಾಗರಿಕರ ಒಂದು ಹಕ್ಕಲ್ವಾ ಅದು? ಅವ್ರು ಬಳಕೆ ಮಾಡ್ಕೊಂತದಕ್ಕೆ ಅವಕಾಶ ಇತ್ತಲ್ಲ. ಸ್ಥಳದ ಕೊರತೆ ಇದ್ರೆ ಅದಕ್ಕೆ ಪರ್ಯಾಯವಾಗಿ ಸ್ಥಳ ಅವಕಾಶ ಸೃಷ್ಟಿ ಮಾಡುವಂಥದ್ದಕ್ಕೂ ಅವಕಾಶ ಇದೆ. ಈಗ ನಾನು ಒಂದು ಸತಿ ಒಳಗೋಗಿ ಬಂದಿದ ತಕ್ಷಣ ನಾನು ಯೋಚನೆ ಮಾಡಿದೆ, ಇದನ್ನ ಯಾವ ರೀತಿ ಇಲ್ಲಿ ಉಪಯೋಗಿಸಕ್ಕೆ ಸಾಧ್ಯ ಇದೆ ಅಂತೇಳಿ. ಒಂದು ಉತ್ತಮ ಗುಣಮಟ್ಟದ ಒಂದು ಜಿಮ್ ಅನ್ನ ಇಲ್ಲಿ ವ್ಯವಸ್ಥೆ ಮಾಡ್ಬೋದಾಗಿತ್ತು, ಮನ್ಸಿರ್ಬೇಕಾಗಿತ್ತು. ಆದ್ರೆ ಇದ್ಯಾವುದೂ ಇಲ್ಲಿ ನಡೀಲಿಲ್ಲ. ಈಗ ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಕ್ ಹೋಗೋದಿಲ್ಲ. ಇಡೀ ರಾಜ್ಯದಲ್ಲೇ ಯುವಜನ ಸೇವಾ ಇಲಾಖೆಯಲ್ಲಿ ಈ ರೀತಿಯಾದಂಥ ಟೆನ್ಸೈಲ್ ಮೆಂಬ್ರೇನ್ ಸ್ಟ್ರಕ್ಚರ್ ಎಲ್ಲೂ ಹಾಕಿಲ್ಲ ರಾಜ್ಯದಲ್ಲಿ ಆ ಸಂದರ್ಭದಲ್ಲಿ. ಅವತ್ತಿಂದ ಇವತ್ತವರೆಗೆ ಅದು ನೋಡಿ ಎಂ ಎಸ್, ಅದು ಎಂ ಎಸ್ ರಾಡ್ಸ್, ಅದಕ್ಕೆ ದುರಸ್ತಿ ಮಾಡಬೇಕು, ರಸ್ಟ್ ಹಿಡಿತಾ ಇದೆ, ಕಿಲ್ಬಿಡ್ತಾ ಇದೆ. ಕನಿಷ್ಠ ಅದಕ್ಕೆ ಪೇಂಟ್ ಹಾಕ್ಸಿ, ಆಂಟಿ ರಸ್ಟ್ ಇದು ಮಾಡಿ ಅದಕ್ಕೆ ಪೇಂಟ್ ಹಾಕ್ಸಿ ಉಳಿಸೋಂಥದ್ದಕ್ಕೂ ಇವತ್ತು ಆಲೋಚನೆ ಮಾಡಿಲ್ಲ. ಇವೆಲ್ಲದರ ಬಗ್ಗೆ ನಿರ್ಲಕ್ಷ್ಯ ಭಾವನೆ ಆಗಿದೆ ಅಂತಕ್ಕಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಅದರಿಂದ ಈಗ ಆಗಿರೋ ಆಗಿ ಆಗದೆ ಇರ್ತಕ್ಕಂಥದ್ರ ಬಗ್ಗೆ ಹೆಚ್ಚು ನಾನು ಚರ್ಚೆ ಮಾಡಕ್ ಹೋಗೋದಿಲ್ಲ. ಜನ ಇವತ್ತು ಹತ್ತು ವರ್ಷ ನನ್ನ ಮೇಲೆ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ರು ಸಹ ಈಗ ಒಂದು ಬದಲಾವಣೆಯನ್ನು ಮಾಡಿದ್ದಾರೆ, ನನ್ನ ಮೇಲೆ ಹೆಚ್ಚು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಖಂಡಿತ ಅವರ ನಿರೀಕ್ಷೆಗೆ ಅನುಗುಣವಾಗಿ ಕಳೆದೋಗಿರ್ತಕ್ಕಂಥದ್ದನ್ನ ಮರೆತು ಮುಂದೆ ಏನು ನಾವು ಈ ನಗರದ ಮತ್ತು ಈ ಕ್ಷೇತ್ರದ ಜನತೆಗೆ, ಯುವ ಜನತೆಗೆ ಏನು ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಕೊಡುವಂಥದ್ದಕ್ಕೆ ನಾನು ಬದ್ಧವಾಗಿದ್ದೀನಿ. ಆದಷ್ಟು ಬೇಗ ಅದನ್ನ ತಲುಪಿಸುವಂಥದ್ದು ಮಾಡಬೇಕು. ಏನಿವತ್ತು ಅಂಗಡಿ ಮಳಿಗೆಗಳನ್ನ ಕಟ್ಟಿದೀವಿ, ನಾನು ಈ ಅಂಗಡಿ ಮಳಿಗೆಗಳಲ್ಲಿ ವ್ಯಾಪಾರ ಮಾಡುವಂಥವ್ರಿಗೆ ಇಷ್ಟೇ ವಿನಂತಿ ಮಾಡೋದು, ಯಾರು ನಿಮಗೆ ತೊಂದರೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಯಾರಿಗೂ ಇಲ್ಲ. ಏನು ನೀವು ನ್ಯಾಯವಾಗಿ ಯುವಜನ ಸೇವಾ ಇಲಾಖೆಗೆ ಬಾಡಿಗೆ ಕಟ್ಟಬೇಕಿತ್ತು, ಆ ಬಾಡಿಗೆ ಯಾಕೆ ಕಟ್ಟಲಿಲ್ಲ? ಸುಮಾರು ಸರಿಸುಮಾರು ಒಂದೂವರೆ ಕೋಟಿವರೆಗೂ ಬಾಕಿ ಇವತ್ತು ಉಳಿಸ್ಕೊಂಡಿದ್ದಾರೆ. ಯಾರು ದುಡ್ಡಿದು? ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ, ಹೌದಾ ಅಲ್ವಾ? ಕೆಲವರು ಅಂಗಡಿಗಳ ಮುಂಗಡ ಏನು ಹರಾಜಲ್ಲಿ ಕೂಗಿದ್ರು, ಆ ಅಂಗಡಿಗಳ ಮುಂಗಡವನ್ನು ಕೂಡ ಪಾವತಿ ಮಾಡ್ದಿರಾ ಅಂಗಡಿಗಳಲ್ಲಿ ಇವತ್ತು ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ ನನಗೆ ಮಾಹಿತಿ ಬಂದಿದೆ. ಇನ್ನು ಬೇರೆಯವರಿಗೆ ಸಪ್ಲೀಸ್ ಕೊಟ್ಟಿರುವಂಥದ್ದು ಮತ್ತೊಂದ್ರ ಬಗ್ಗೆ ಮಾತಾಡಿದಾಗ ಯಾವ ರೀತಿ ಅವ್ರಿಗೆ ಹಕ್ಕಿದೆ? ಇದು ಈ ಈ ಒಂದು ತಾಲೂಕಿನ, ಈ ನಗರದ ಪ್ರತಿಯೊಬ್ಬ ನಾಗರಿಕರ ಒಂದು ಸ್ವತ್ತು ಇದು.
ಯಾರೇ ಒಬ್ಬರು ನಾನು ಹರಾಜಲ್ಲಿ ತಗೊಂಡು ನಾನು ಇನ್ನೊಬ್ಬರಿಗೆ ಬಾಡಿಗೆ ಕೊಡೋದಕ್ಕೆ ಎಲ್ಲೂ ನಮಗೆ ಸಂವಿಧಾನದಲ್ಲಿ ನನಗೆ ಹಕ್ಕನ್ನು ಕೊಟ್ಟಿಲ್ಲ. ಅದು ನಾನು ಬಾಡಿಗೆ ತಗೊಂಡು ನಾನು ವ್ಯಾಪಾರ ಮಾಡಬೇಕು ಅನ್ನೋದಕ್ಕೆ ಮಾತ್ರ ನನಗೆ ಹಕ್ಕು ಕೊಟ್ಟಿದ್ದಾರೆ. ನಾನು ಇನ್ನೊಬ್ಬರಿಗೆ ಕೊಟ್ಕೊಂಡು ನಾನು ಯಾರ ಯಾವ ಯಾರ ಇಲಾಖೆಯಿಂದ ನಾನು ಬಾಡಿಗೆ ಪಡೆದಿದ್ದೀನಿ, ಅವ್ರಿಗೆ ಬಾಡಿಗೆ ಕೊಡ್ದಿರ ನಾನು ಕಾಲಹರಣ ಮಾಡ್ಕೊಂಡಿರುವಂಥದ್ದು. ಇವತ್ತು ಅವ್ರಿಗೂ ನನ್ನ ವಿರುದ್ಧ ಹೇಳಿದ್ರು, ಸುಧಾಕರ್ ಅವ್ರು ಗೆದ್ರೆ ನಿಮ್ಮ ಹತ್ರ ಬಾಡಿಗೆ ವಸೂಲಿ ಮಾಡಿಸ್ತಾರೆ, ಇನ್ನೊಂದು ವಸೂಲಿ ಮಾಡಿಸ್ತಾರೆ. ಯಾವ್ದಿದು ರಾಜಕಾರಣ?